ಸರ್, ಈಗ ಒಂದು ಮಾತಿದೆ, ಚಿಕ್ಕ ಮಕ್ಳನ್ನ ಕೂಡ ಸಂಭಾಳಿಸ್ಬೋದು, ಏನಾದ್ರೂ ಹಠ ಮಾಡ್ತಾ ಇದ್ರೆ ಒಂದ್ ವಸ್ತುನೋ ಅಥವಾ ಏನೋ ಕೊಟ್ಟು ಸಂಭಾಳಿಸ್ಬೋದು. ಆದ್ರೆ ಈ ದೊಡ್ಡ ಮಕ್ಳು ಹಂಗಲ್ಲ. ಅದೆಷ್ಟು ಶಾಸಕರನ್ನ ನೀವು ಸಮಾಧಾನ ಮಾಡ್ತೀರಾ ಸರ್? ಅದು ಹೇಗೆ ಅಂತ ಶಾಸಕರನ್ನ ಸಮಾಧಾನ ಮಾಡೋದು?
ಇವತ್ತು ಸ್ಪೀಕರ್ಗೆಲ್ಲ ಅವಕಾಶಗಳಿದೆ.
ಹ್ಮ್
ನಾನು ಒಂದು ಮೊದಲ ವರ್ಷದ ಒಂದು ತೀರ್ಮಾನ ಅಂತ ಮಾಡಿದ್ದೆ.
ಹ್ಮ್
ಯಾಕೆ ನಾನು ಆಗಾಗ ನೋಡ್ತಿದ್ದೆ, ಬೊಬ್ಬೆ ಹಾಕೋದು, ಸ್ಪೀಕರ್ ಎದ್ದು ನಿಲ್ಲುವುದು, ಸ್ಪೀಕರ್ ಜೋರು ಮಾಡುದು, ಈ ರೀತಿ ಆಗಬಾರ್ದು ಅಂತ ನಾನು ಎದ್ದೇ ನಿಲ್ಬಾರ್ದು ಅಂತೇಳಿ ನಾನು ಈ ಒಂದು ವರ್ಷದ ಅವಧಿಯಲ್ಲಿ ನಾನು ಒಮ್ಮೆ ಕೂಡ ಎದ್ದು ನಿಲ್ಲಿಲ್ಲ ನನ್ನ ಸೀಟಿಂದ ಒಮ್ಮೆ ಕೂಡ.
ಹ್ಮ್ ಹಾ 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 ಹೌದೌದು ಖಂಡಿತ. ಹಾ
ಶಾಸಕರಿಗೆ ನಾವು ಕರೆಕ್ಟಾಗಿ ನ್ಯಾಯ ನೋಡಿ, ನ್ಯಾಯಯುತವಾಗಿ ನಾವು ಚರ್ಚೆ ಮಾಡಿದ್ರೆ, ನ್ಯಾಯಯುತವಾಗಿ ನಾವು ಮಾತನ್ನು ಹೇಳಿದ್ರೆ ಎಲ್ಲರೂ ಕೂಡ ಅದಕ್ಕೆ ಒಪ್ತಾರೆ.
ಹ್ಮ್ ಹ್ಮ್ ಹೌದು.
ನಾವು ಆಡಳಿತ ಪಕ್ಷದವರು ನಾನು ಕರೆಕ್ಟಾಗಿ ಇಟ್ಟರೆ ಆವಾಗ ಆಟೋಮೆಟಿಕ್ ಪ್ರತಿಪಕ್ಷದವರು
ಹ್ಮ್ ಸಮನ್ವಯ ಮಾಡ್ಬೋದು.
ಆಗ್ತಾರೆ, ಆಯ್ತದೆ.
ಹ್ಮ್
ಸೊ ಆಡಳಿತ ಪಕ್ಷದವರು ಕೂಡ ತಪ್ಪು ಮಾಡೋಣ ತಪ್ಪಂತ ಹೇಳಿದಾಗ ಇವರು ತಪ್ಪು ಮಾಡೋದು ಆಟೋಮೆಟಿಕ್ ಕಡಿಮೆ ಆಗ್ತದೆ.
ಹ್ಮ್ ಹೌದು.
ಯಾಕೆ ಇವು ಅವರನ್ನೇ ಬಿಡುದಿಲ್ಲ, ನಮ್ಮನ್ನು ಬಿಡ್ತಾರೆ ಅಂತ ಹೇಳಿಕೊಂಡು ಮತ್ತೆ ಎಲ್ಲ ಶಾಸಕರು ಸಹಕಾರ ಕೊಡ್ತಾರೆ, ಅಂಥದ್ದೇನು ಇದಿಲ್ಲ.
ಹ್ಮ್ ಹಾ ಹ್ಮ್
ಒಟ್ಟೆ ನಾವು ನೋಡಿ, 224 ಶಾಸಕರು ಆಡಳಿತ ಪಕ್ಷ ಪ್ರತಿಪಕ್ಷ ವಾದ ಪ್ರತಿವಾದ ಅದು ಸ್ವಾಭಾವಿಕ.
ಹ್ಮ್ ಹ್ಮ್
ಭಾರತ ದೇಶದ ಪ್ರಜಾಪ್ರಭುತ್ವ ಸೌಂದರ್ಯ ಅದು ಅಸೆಂಬ್ಲಿ ಆ ರೀತಿ ಇರಲೇಬೇಕು.
ಹ್ಮ್
ಇವರು ವಾದ ಮಾಡೋದು, ಅವ್ರು ಪ್ರತಿವಾದ ಮಾಡೋದು, ಪ್ರತಿಭಟನೆ ಆಗೋದು, ಅದೆಲ್ಲ it is beauty of Indian democracy. ಅದಿಲ್ಲ ಅಂತ ನಮಗೆ ಅಸೆಂಬ್ಲಿ ಅಷ್ಟು ಅದಕ್ಕೆ ಒಂದು ಗೌಜಿಯ ಗಮ್ಮತ್ತು ಇದಿರುವುದಿಲ್ಲ.
ಹಾ ಹಾ
ಇದು ಅದೇ ಅದರ ಒಳಗಡೆ ಗುಡ್ ಹೆಲ್ತ್ ಡಿಸ್ಕಷನ್ ಆಗಲೇಬೇಕು.
ಹೌದು.
ನಾವು ಸೀಟಲ್ಲಿ ಕೂತ್ಕೊಂಡವರು ಸಮಾಧಾನದಿಂದ ಇರಬೇಕು, ನಾವು ಗಡಿಬಿಡಿ ಆಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಅವರಿಬ್ಬರು ವಾದ ಮಕ್ಕಳ ನಾನು ಇಲ್ಲಿ ಕೋಪ ಅಂದ್ರೆ ನಾನು ಕೂಡ ಬಂದ್ರೆ ಅಲ್ಲಿ ಯಾರು ಮತ್ತೆ ಬಗೆಹರಿಸ ಯಾರು ಕೂಡ ಇರುವುದಿಲ್ಲ.
ಆಗಲ್ಲ, ಮತ್ತೆ ಗಲಾಟೆ ಶುರುವಾಗುತ್ತೆ.
ಮತ್ತೆ ಮತ್ತೆ ಯಾರು ಆದ ಕಾರಣ ನಾವು ತಾಳ್ಮೆಯಿಂದಿದ್ದು, ನಾವು ಸಮಾಧಾನದಿಂದ ಅದಕ್ಕೆ ನ್ಯಾಯಯುತವಾದ ಪರಿಹಾರ ಕೊಟ್ಟಾಗ ಎಲ್ಲ ಕೂಡ ಆಟೋಮೆಟಿಕ್ ಬಗೆಹರಿತದೆ.
ಹ್ಮ್ ಅಧಿವೇಶನ ಅಂತ ಬಂದಾಗ ನಿಮ್ಮ ಮಾತು ಮತ್ತೆ ಪ್ರದೀಪ್ ಈಶ್ವರ್ ಅವರ ಮಾತು ತುಂಬಾ ಟ್ರೋಲ್ ಆಗುತ್ತೆ ಸರ್, ಯಾವ ಕಾರಣಕ್ಕೆ ಅಂತ?
ಇಲ್ಲ, ಅವರು ಒಂದು ಉತ್ತಮ ಪ್ರದೀಪ್ ಈಶ್ವರ್ ಒಬ್ಬ ಉತ್ತಮ ಶಾಸಕ, ಪ್ರಥಮ ಬಾರಿ ಬಂದಿದ್ದಾರೆ, ಉತ್ಸಾಹ ಜಾಸ್ತಿ ಇದೆ ಇದರಲ್ಲಿ.
ಹೌದು ಹೌದು. ಹ್ಮ್ ಹ್ಮ್
ಅದೇ ನಾನು ಸ್ಪೀಕರ್ ಚೇರಲ್ಲಿ ಕೂತ್ಕೊಂಡು ನನ್ನ ಕೆಲಸ ನಾನು ಮಾಡಬೇಕಲ್ಲ ಇದರಲ್ಲಿ.
ಹೌದು, ಖಂಡಿತ. ಹಾ
ನನಗೆ ಯಾಕೆಂತಲೇ ನಮಗೆ 24 ಗಂಟೆ ಇರುವುದು ದಿವಸದಲ್ಲಿ, 24 ಗಂಟೆನ 25 ಗಂಟೆ ನಮಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಸಾಧ್ಯ ಇಲ್ಲ.
ಬೆಳಿಗ್ಗೆ 9, 9:30 ಗಂಟೆಗೆ ಸ್ಟಾರ್ಟ್ ಮಾಡಿದರೆ 6:30 ಗಂಟೆಗೆ ನಾನು ಮುಗಿಸಬೇಕು.
ಹ್ಮ್ ಹ್ಮ್
ಸೊ ಎಲ್ಲ ನನ್ನ ಬಿಸ್ನೆಸ್ ಏನಿದೆ, ನಾನು ಅಸೆಂಬ್ಲಿ ಏನಿದೆಯಾ ಅದನ್ನೆಲ್ಲ ಆ ದಿವಸ ಮುಗಿಸುವ ಜವಾಬ್ದಾರಿ, ಅದಕ್ಕೆ ಟೈಮ್ ಲಿಮಿಟ್ ಕೊಟ್ಟು ಇದರಲ್ಲಿ.
ಹಾ ಹಾ
ಆಗ ಯಾರಾದರೂ ಶಾಸಕರು ಹೇಳಿದ ಎದ್ದು ನಿಂತು ಅನಗತ್ಯ ಬೇರೆ ಬೇರೆ ಚರ್ಚೆ ಬಂದಾಗ ಅವರು ಸರಿಪಡಿಸುವ ಜವಾಬ್ದಾರಿ ಅಷ್ಟೇ, ಬೇರೆ ಏನಿಲ್ಲ ಅದರಲ್ಲಿ.
ಹ್ಮ್. ಹ್ಮ್. ಈಗ ಸರ್, ಪ್ರದೀಪ್ ಈಶ್ವರ್ ಮೇಲೆ ನಿಮ್ಗೆ ಕೋಪನ ಅಥವಾ ಇವರು ಮಾತು ಶುರು ಮಾಡಿದ್ರೆ ನಿಲ್ಸಲ್ಲ ಅನ್ನೋ ಭಯನ ಅಂತ?
ಹಾಗೇನಿಲ್ಲ ಪ್ರದೀಪ್, ನನಗೆ ಎಲ್ಲರ ಮೇಲೆ ಪ್ರೀತಿ, ನನಗೆ ಯಾರ ಮೇಲೆ ಕೋಪ ಅಂತಿಲ್ಲ.
ಹಾ. ಹಾ.
ನಮಗೆಲ್ಲ ಶಾಸಕರು ಭವಿಷ್ಯದಿನಲ್ಲಿ ಅವರು ಅತ್ಯುತ್ತಮವಾದ ನಾಯಕರಾಗಬೇಕು,
ಹ್ಮ್.
ಅವರು ಅವ್ರ ಪ್ರೀತಿಗೆ ಪಾತ್ರರಾಗಬೇಕು ಮತ್ತು ಅವರ ಒಂದು ವ್ಯಕ್ತಿತ್ವ ರೂಪಿಸ್ಕೊಳ್ಬೇಕು.
ಹ್ಮ್.
ಅಸೆಂಬ್ಲಿಯಲ್ಲಿ ಮಾತಾಡೋದನ್ನು ಇಡೀ ರಾಜ್ಯದ ಜನ, ದೇಶ ಜನ ನೋಡ್ತಾರೆ, ನನ್ನನ್ನು ಜನರು ಕೂಡ ನೋಡ್ತಾರೆ ಇದರಲ್ಲಿ.
ಹೌದು ಸರ್, ಖಂಡಿತ. ಹೌದು. ಹ್ಮ್.
ಸೊ ಯಾವುದೇ ಒಬ್ಬ ಶಾಸಕ ಮತ್ತು ಅವರ ವರ್ತನೆಯಿಂದ ಅಸೆಂಬ್ಲಿಯಲ್ಲಿ ನಾಳೆ ಅವರಿಗೆ ಅಲ್ಲಿ ಮೈನಸ್ ಆಗಬಾರ್ದು.
ಹ್ಮ್. ಹೌದು. ಹ್ಮ್.
ಸೊ ಅದಕ್ಕೆ ನಾವು ಅದನ್ನು ಸರಿಪಡಿಸುವುದು ನಮ್ಮೆಲ್ಲರ ಜವಾಬ್ದಾರಿ, ಅದರಲ್ಲೇನು ಇದಿಲ್ಲ.
ಹ್ಮ್.
ಮತ್ತು ನಮಗೆ ನಮ್ಮ ಅಸೆಂಬ್ಲಿ ಮುಗಿಬೇಕಲ್ಲ, ಸೊ ನಾನು ಕೂತ್ಕೊಳ್ಳಿ, ನಾನು ಬಹುಶಃ ಸಮಯ ಕೂಡ ಕೂತ್ಕೊಳ್ಳಿ ಕೇಳಬೇಕು.
ಹೌದು. ಹ್ಮ್.
ಮತ್ತೆ ಯಾರು ಶಾಸಕರು ಮಾತಾಡುವಾಗಲೂ ಕೂಡ ಪ್ರತಿಪಕ್ಷದ ಪ್ರೊವೋಕ್ ಮಾಡೋಕ್ಕೆ ಮಾತಾಡಿದ್ರೆ ಮತ್ತೆ ಇವರೆದ್ದು ನಿಲ್ಲುದು, ಮತ್ತೆ ಇವರು ಮಾತಾಡೋದು ಅರ್ಥ ಆಗುವುದಿಲ್ಲ, ಅವ್ರು ಮಾತಾಡೋದು ಅರ್ಥ ಆಗುವುದಿಲ್ಲ, ಯಾರಿಗೂ ಬೇರೆ ಪ್ರಯೋಜನವಿಲ್ಲ, ನಮ್ಮ ಸಮಯ ಹಾಳಾಗ್ತದೆ, ಮತ್ತೆ ನನಗೆ ಸಮಯ ಸಿಕ್ಕುದಿಲ್ಲ ನನ್ನ ಕೆಲಸ ಮಾಡಲಿಕ್ಕೆ.
ಹ್ಮ್. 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 ಹಾಳಾಗ್ ಹೌದು. ಹ್ಮ್.
ಅದಕ್ಕೆ ನಾವು ಸ್ವಲ್ಪ ಕೆಲವರಿಗೆ ಜೋರು ಮಾಡಬೇಕಾಗ್ತದೆ.
ನೀವು ಅಧಿವೇಶನದಲ್ಲಿ ಇದ್ದಂತ ಸಮಯದಲ್ಲಿ ಆಗಾಗ ತುಳು ಭಾಷೆ ಬಂದ್ಬಿಡುತ್ತೆ.
ನನಗೆ ಅತ್ಯಂತ ಖುಷಿ ಆಗ್ತದೆ ತುಳುವಿನಲ್ಲಿ ಮಾತಾಡಲಿಕ್ಕೆ.
ಹಾ. ಹಾ.
ಯಾಕಂತ ಹೇಳಿದ್ರೆ ಒಂದು ಭಾಷೆ ಅಂತ ಹೇಳಿದ್ರೆ ಅದೊಂದು ಭಾಷೆ ಮಾತ್ರ ಅಲ್ಲ, ಮಾತಾಡೋ ಭಾಷೆ ಮಾತ್ರ ಅಲ್ಲ, ಆ ಊರಿನ ಸಂಸ್ಕೃತಿ, ಆ ಊರಿನ ಪರಂಪರೆ, ಆ ಊರಿನ ಊಟ ಉಪಚಾರಗಳು, ವಸ್ತ್ರಧಾರಣೆಗಳು, ಇದೆಲ್ಲ ಸೇರಿ ಒಂದು ಭಾಷೆ ಆಗ್ತದೆ.
ಖಂಡಿತ ಸರ್. ಹೌದು. ಹ್ಮ್. ಹ್ಮ್.
ಸೊ ನಮ್ಮ ತುಳುನಾಡಿನ ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರಗಳು ವಿಶಿಷ್ಟವಾಗಿದೆ.
ಹೌದು.
ಸೊ ಇದನ್ನು ನಾವು ಭಾಷೆ ಕೇಳ್ತಾಗ ಜನರಿಗೆ ಒಮ್ಮೆ ಎಲ್ಲರಿಗೆ ಪರಿಚಯ ಆಗ್ತದೆ, ಮತ್ತು ತುಳು ಭಾಷೆ ಬಗ್ಗೆ ಏನು ಆಸಕ್ತಿ, ಕೆಲವು ಆಸಕ್ತಿ ವಹಿಸ್ತಾರೆ, ಇದರ ಬಗ್ಗೆ ಅರ್ಥ ಮಾಡ್ಲಿಕ್ಕೆ ಹೋಗ್ತಾರೆ.
ಹ್ಮ್.
ಸೊ ಇದು ಅದರ ಭಾಷೆಯ ಅಭಿವೃದ್ಧಿಗೊಂದು ಪೂರಕವಾಗಿ ಇವತ್ತು
ಹ್ಮ್. ಹ್ಮ್.
ಇರ್ತದೆ.
ಹ್ಮ್.
ಸೊ ತುಳುನಾಡಿನೊಬ್ಬ ಪ್ರತಿನಿಧಿ ಹೇಳಲಿಕ್ಕೆ ಅತ್ಯಂತ ಸಂತೋಷ ಆಗ್ತದೆ.
ಹ್ಮ್. ನೀವು ಮನೇಲಿದ್ದಾಗ ತುಳು ಭಾಷೆಯಲ್ಲಿ ಮಾತಾಡೋದು ಜಾಸ್ತಿನಾ, ಕನ್ನಡನ ಅಥವಾ ಉರ್ದು ಭಾಷೆನಾ ಸರ್?
ಇಲ್ಲ ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯ ದೊಡ್ಡ ವಿಶೇಷ ಅಂತ ಹೇಳಿದ್ರೆ ಮಂಗಳೂರಿದು, ನಾವು ಮುಸ್ಲಿಮ್ಸ್ ಎಲ್ಲ ಕೂಡ ಬ್ಯಾರಿ ಭಾಷೆ ಮಾತಾಡ್ತೇವೆ.
ಹಾ.
ಬ್ಯಾರಿ, ಅದಕ್ಕೆ ಲಿಪಿ ಇಲ್ಲ.
ಹಾ. ಹೌದು.
It's a part mix of Malayalam ಅಂತ ಹೇಳ್ತಾರೆ, ಬ್ಯಾರಿ ಮಾಪಲೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹಾ.
ಹಿಂದೂ ಸಹೋದರೆಲ್ಲರೂ ಕೂಡ ಮನೆಯಲ್ಲಿ ತುಳು ಮಾತಾಡ್ತಾರೆ, ಅದು ಕೂಡ ಲಿಪಿ ಇಲ್ಲ.
ಹೌದು.
ಈಗೆಲ್ಲ ಲಿಪಿ ಆಯಿತು, ಆವಾಗ ಲಿಪಿ ಇಲ್ಲ ಸ್ಟಾರ್ಟಿಂಗ್ ಇಷ್ಟು ವರ್ಷ.
ಹ್ಮ್. ಹ್ಮ್.
ಈಗ ಲಿಪಿ ಸ್ಟಾರ್ಟ್ ಆಗಿದೆ, ಸ್ಕೂಲಲ್ಲಿ ಎಲ್ಲಿದೆ. ಕ್ರಿಶ್ಚಿಯನ್ ಸಹೋದರರು ಕೊಂಕಣಿ ಮಾತಾಡ್ತಾರೆ, ಇದಕ್ಕೂ ಕೂಡ ಲಿಪಿ ಇಲ್ಲ.
ಹ್ಮ್. ಹೌದು ಸರ್.
ಇದು ಬಾಯಿ ಮಾತಿ ಮಾತಿ ಮಾತಿನ ಸಾವಿರಾರು ವರ್ಷ ಬಂದು ನಿಂತಿದೆ.
ಹ್ಮ್. ಹ್ಮ್.
ವಿಶಿಷ್ಟ ಏನಂದ್ರೆ, ನೀವು 60 ಕಿಲೋಮೀಟರ್ ಆ ಕಡೆ ಹೋದ್ರು 60 ಈ ಭಾಷೆ ಯಾರಿಗೂ ಅರ್ಥನೂ ಆಗುದಿಲ್ಲ.
ಹ್ಮ್.
ನೀವು ಮಂಗಳೂರು ಬಿಟ್ಟು ಕುಂದಾಪುರ ಬಂದ್ರೆ ತುಳು ಭಾಷೆ ಯಾರಿಗೂ
ಅರ್ಥ ಆಗಲ್ಲ.
ಅರ್ಥ. ಆದ ಕಾರಣ ಆ ಒಂದು ವ್ಯಾಪ್ತಿಯಲ್ಲಿ ತುಳುನಾಡಿನ ಜನತೆ ಬಹುಶಃ ಇವತ್ತು ವ್ಯಾಪ್ತಿಯ ಒಂದು ವ್ಯಾಪ್ತಿಯಲ್ಲಿ ಇರುವಂಥದ್ದು.
ಹ್ಮ್.
ಬರೇ ಬಾಯಿ ಮಾತಿನಿಂದಾಗಿ ಇಡೀ ಊರಿನ ಸಂಸ್ಕೃತಿ, ಪರಂಪರೆ, ಭಾಷೆಯನ್ನು ಉಳಿಸಿಕೊಂಡು ಬಂದಂತಹ ದೊಡ್ಡ ಮಟ್ಟದ ಆ ಒಂದು ಶಕ್ತಿ.
ಹ್ಮ್.
ಅದರಿಂದಾಗಿ ನಾನು ಹೇಳ್ತಾ ಇದ್ದೇನೆ, ಎಷ್ಟೇ ಪಾಶ್ಚಾತ್ಯ ಸಂಸ್ಕೃತಿ ಬಂದರೂ ಕೂಡ ಎಷ್ಟೇ ಆದ ತಂತ್ರಜ್ಞಾನ ಕಾಲ ಬಂದರೂ ಕೂಡ ತುಳುನಾಡಿನ ಸಂಸ್ಕೃತಿಯನ್ನು ಯಾರಿಂದ ಮೆಟ್ಟಿ ಮೇಲೆ ಹೋಗ್ಲಿಕ್ಕೆ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಈ ನಮ್ಮೆಲ್ಲ ಊರವ್ರ ಮಾತು ಮಾತಿನಲ್ಲೇ ಇದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಂಥ ಭಾಷೆ ಮತ್ತು ಸಂಸ್ಕೃತಿ ಇವತ್ತು ಆಗಿದೆ.
ಹ್ಮ್. karnataka ದ ಪೊಲಿಟಿಕಲ್ ಹಿಸ್ಟ್ರಿಯಲ್ಲಿ ನೀವು ಎಲ್ಲಾ ಶಾಸಕರಿಗೂ ಮತ್ತೆ MLAಗಳಿಗೆ ಒಂದು ಗಂಡ ಬೇರುಂಡ ಲಾಂಛನವನ್ನ ಕೊಡ್ತೀರಾ. ಆ ಒಂದು ಲಾಂಛನವನ್ನ ನೋಡಿ ನಮ್ಮ ರಾಹುಲ್ ಗಾಂಧಿ ಸರ್ ಮತ್ತೆ DK Shivakumar sir ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ ಸರ್. ಮೊದಲ ಕೆಲ್ಸಕ್ಕೆ ಆ ಮೆಚ್ಚುಗೆ ಸಿಕ್ಕಾಗ ನಿಮ್ಗೆ ಎಷ್ಟು ಖುಷಿ ಆಯ್ತು?
ನನಗೆ ಬಹಳ ಸಂತೋಷ ಆಯಿತು.
ಹಾ,
ಮತ್ತು ಇದೊಂದು ಉದಾಹರಣೆ ಎಲ್ಲರಿಗೂ ಕೂಡ.
ಹೌದು.
ನಾವು ಸಣ್ಣ ಕೆಲಸ ಇರಲಿ, ದೊಡ್ಡ ಕೆಲಸ ಇರಲಿ, ಒಂದು ಪ್ರಾಮಾಣಿಕತೆಯಿಂದ ಮತ್ತೊಂದು ನಿಯತ್ತಿನಿಂದ ಒಳ್ಳೆಯ ಮನಸ್ಸಿನಿಂದ ಮಾಡಿದರೆ ಅದಕ್ಕೆ ಪ್ರತಿಫಲ ಇವತ್ತರ ನಾಳೆ ಸಿಕ್ಕೇ ಸಿಗ್ತದೆ.
ಹ್ಮ್ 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 ಹ್ಮ್
ಆ ಒಂದು ಇದರಲ್ಲಿ ಅದು ಒಂದು ಸಣ್ಣ ವಿಚಾರ ಆಗಿರ್ಬೋದು ಮತ್ತು ದೊಡ್ಡ ಮಟ್ಟದ ಆಲೋಚನೆ ಇದರಲ್ಲಿ ಅಂಥದ್ದೊಂದು ಬೇಕಂತೇಳಿ.
ಹ್ಮ್ ಹ್ಮ್
ಆದ ಕಾರಣ ನನಗೆ ಅತ್ಯಂತ ಖುಷಿಯಾಗಿದೆ.
ಹ್ಮ್.
ಆ ಒಂದು ಪ್ರಶಂಸೆ ನನಗೆ ಅಸೆಂಬ್ಲಿ ಪ್ರಶಂಸೆ ಮಾಡಿದ್ರು ಎಲ್ಲರೂ, ಆಡಳಿತ ಪಕ್ಷದ ಪ್ರತಿಪಕ್ಷದವರು ಇಲ್ಲಿ ಕೂಡ ಮಾಡಿದ್ದಾರೆ.
ಖಂಡಿತ ಹೌದು. ಹ್ಮ್.
ಅದೀಗ ರಾಷ್ಟ್ರ ಮಟ್ಟಕ್ಕೆ ಹೋಗಿ ಮುಟ್ಟಿದೆ.
ಹಾ.
ನನಗೆ ಕನ್ನಡ ನೋಡಿ, ನಮ್ಮ ಮೈಸೂರು ರಾಜ್ಯದ ಕುಟುಂಬಸ್ಥರು ಗಂಡ ಬೇರುಂಡ ಲಾಂಛನ ತಂದರು ಅಲ್ವಾ?
ಹ್ಮ್. ಹೌದು ಸರ್, ಹೌದು. ಹ್ಮ್.
ಯಾಕೆ ಬೇರೆ ಬೇರೆ ದೇಶದ ಅವ್ರದ್ದು ಸಣ್ಣ ಸಣ್ಣ ಲಾಂಛನ ಇದೆ ಆವತ್ತಿನ ಕಾಲ, ಅದು ನಾವು ಕೂಡ ಕಡಿಮೆ ಆಗಬಾರ್ದು ಅಂತ ಹೇಳಿಕೊಂಡು ಇವರು ಬಹುಶಃ ಅವತ್ತಿನ ರಾಜ್ಯದನ್ನು ತಂದರು.
ಹೌದು. ಹ್ಮ್. ಹೌದು.
ಆವಾಗ ಫ್ಲೈಟಲ್ಲೆಲ್ಲ ಕೂಡ ಅದು ಇತ್ತು, ಆ ಲಾಂಛನಗಳು ಎಲ್ಲಿ ಕೂಡ ಅದರ ಇದಿತ್ತು.
ಇತ್ತು. ಹ್ಮ್ ಹ್ಮ್.
ಮತ್ತೆ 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 ಕಡಿಮೆ ಆಗುವ ಬಂದ ವಿಚಾರ ಇತ್ತು.
ಹೌದು.
ಯಾಕೆ ಅಷ್ಟೊಂದು ಒಂದು ಚಂದಾಗಿರುವಂಥ ಅಥವಾ ಇತಿಹಾಸ ಇರುವಂಥ ಆ ಲಾಂಛನವನ್ನು ಯಾಕೆ ಮರಿಬೇಕು? ಅದು ಭವಿಷ್ಯದ ಜನಾಂಗಕ್ಕೆ ನಾವು ತಿಳಿಪಡಿಕೊಳ್ಬೇಕು.
ಹೌದು ಸರ್, ಖಂಡಿತ ಹೌದು.
ಅದಕ್ಕಾಗಿ ನಾವು ತರುವಂಥ ಪ್ರಯತ್ನ ಮಾಡಿದ್ವಿ.
ಹ್ಮ್.
ಈಗ ನಾವು ಕ್ಲಾಕು ಕೂಡ ಅದರಲ್ಲೇ ಮಾಡಿದ್ದೇವೆ.
ಹಾ, ಹೌದು ಸರ್. ಸರ್, ಶಾಲೆಗೆ ಲೇಟಾಗಿ ಬಂದ್ರೆ PT master, ಅಧಿವೇಶನಕ್ಕೆ ಲೇಟಾಗಿ ಬಂದ್ರೆ ನೀವು. ಲೇಟಾಗಿ ಬರೋ ಶಾಸಕರು ಹೇಳೋ ರೀಸನ್ಗಳೇನ್ ಸರ್? ಏನ್ ಅವ್ರ ಕತೆ ಅಂತ?
ನೋಡಿ, ನನ್ನನ್ನು ಕೂಡ ಸೇರಿಕೊಂಡು ಪ್ರತಿ ಶಾಸಕರು ಗೆದ್ದು ಬರುವಾಗ ನಾನು ಒಮ್ಮೆ ವಿಧಾನಸೌಧ ಮೆಟ್ಟಿಲು ಹತ್ತಿದ್ರೆ ಸಾಕಂತ ಭಾವನೆ ಇರ್ತಾರೆ.
ಹಾ. ಹ್ಮ್. ಹೌದು.
ಅವರು ಗೆದ್ದು ಬರುವ ಮುಂಚೆ ವಿಧಾನಸೌಧ ನೋಡಿಕೊಂಡು ಒಮ್ಮೆ ಇದರ ಒಳಗಡೆ ನಾನು ಕೂತ್ಕೊಳ್ಬೇಕೆಂಬ ದೊಡ್ಡ ಕನಸಿರ್ತದೆ.
ಹಾ, ಇದ್ದೇ ಇರುತ್ತೆ. ಹೌದು ಸರ್.
ಗೆದ್ದ ನಂತರ ಅಸೆಂಬ್ಲಿಗೆ ಇವರು ಬರದಿದ್ರೆ ಹೇಗೆ?
ಹಾ. ಹ್ಮ್ ಹ್ಮ್.
ಇವರಿಗೆ ಅಸೆಂಬ್ಲಿ ಒಳಗಡೆ ಬರೋದಿಲ್ಲದಿದ್ರೆ ಮತ್ತೆ ಓಟಿಗೆ ನಿಂತದ್ದು ಯಾಕೆ ಇವರು?
ಹೌದು.
ಈಗ ಜನರ ಸೇವೆ ಮಾಡ್ಲಿಕ್ಕೆ ಮಾಡ್ಬೋದಲ್ಲ, ಇನ್ನು ಬೇರೆಯವ್ರಿಗೆ ಬರ್ಲಿಕ್ಕೆ ಆಗ್ತದೆ ಒಳಗಡೆ?
ಹೌದು ಸರ್, ಹೌದು. ಹ್ಮ್.
ಬೇರೆಯವ್ರಿಗೆ ಬರ್ಲಿಕ್ಕೂ ಆಗುದಿಲ್ಲ. ಈ ಗೆದ್ದವ್ರು ಮಾತ್ರ ಬರ್ಬೇಕು.
ಹಾ. ಹ್ಮ್.
ಈ ಗೆದ್ದವರು ಬರುವುದು ಇಲ್ಲ, ಒಳಗೆ ಬೇರೆಯವ್ರನ್ನ ಬರ್ಲಿಕ್ಕೂ ಇಲ್ಲ. ಇಲ್ಲಿ ಇದು ಅಧಿವೇಶನ ನಡೆಸುವುದು ಹೇಗೆ?
ಇಲ್ಲ. ಹೇಗೆ? ಹೌದು, ಖಂಡಿತ ಹೌದು ಸರ್.
ಆದ ಕಾರಣ ಶಾಸಕರು ಅರ್ಥ ಮಾಡಿಕೊಳ್ಬೇಕು, ನೀವು ಗೆದ್ದದ್ದೇ ಅಸೆಂಬ್ಲಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸ್ಲಿಕ್ಕೆ.
ಹ್ಮ್ ಹ್ಮ್
ಇದರಲ್ಲಿ
ಹ್ಮ್. ಸರ್, ಇದೊಂದು ಕುತೂಹಲದ ಪ್ರಶ್ನೆ. ಅಧಿವೇಶನಕ್ಕೆ ನೀವೇ ಸ್ಪೀಕರು, ನಿಮ್ಮ ಮನೇಲಿ ಸ್ಪೀಕರ್ ಯಾರು ಸರ್?
ನನ್ನ ಮನೆ ಅವರ ಇಡೀ ಕುಟುಂಬ ಸ್ಪೀಕರ್.
ಹಾ.
ಯಾರ್ಯಾರು ಯಾವಾಗ ಸರಿಯಾಗಿ ಹೇಳ್ತಾರೆ ಎಲ್ಲ ಸಲಹೆ ಸೂಚನೆಗೆ ಮಾನ್ಯತೆ ಇದೆ.
ಹಾ.
ಅದು ನನ್ನ ಮಿಸ್ಸಸ್ ಇರ್ಬೋದು, ನನ್ನ ಮಗಳಿರ್ಬೋದು, ನಮ್ಮ ಕೆಲಸದವರು ಇರ್ಬೋದು, ಅವರವರ ಸಲಹೆ ಸೂಚನೆ ಆಗಾಗ ಅದಕ್ಕೆ ಮಹತ್ವ ಇದೆ ಇದರಲ್ಲಿ.
ಹಾ. ಹಾ. ಅಧಿವೇಶನದಲ್ಲಿ ಅಷ್ಟೊಂದು ಜನ ಇರ್ತಾರೆ, ಅವರನ್ನ ಸಂಭಾಳ್ಸೋದ್ ಕಷ್ಟನಾ ಅಥವಾ ಮನೆಯಲ್ಲಿ ಹೆಂಡತಿನ ಸಂಭಾಳ್ಸೋದ್ ಕಷ್ಟನಾ ಸರ್?
ಅದು ಎರಡು ಒಂದೇ. ಇಲ್ಲಿ ಸಂಭಾಳಿಸಿದ್ರೆ ಅಲ್ಲಿ ಸಂಭಾಳಿಸಬಹುದು, ಅಲ್ಲಿ ಸಂಭಾಳಿಸಿದ್ರೆ ಇಲ್ಲಿ ಸಂಭಾಳಿಸಬಹುದು.
ಹಾ. ಅಂದ್ರೆ ಯಾಕೆ ಈ ಮಾತು ಅಂದ್ರೆ, ಅಧಿವೇಶನದಲ್ಲೂ ನಿಮ್ದೇ ಖದರು, ಹಂಗಂದ್ರೆ ಮನೇಲೂ ಕೂಡ ನಿಮ್ದೇ ಖದರು ಅಂತ
ಇದೆ. ಅದೇ ನಾವು ಖಂಡಿತವಾಗಿಯೂ. ಆದರೆ ನಮಗೆ ಅವರಿಗೆ ನಾವು ಸ್ವಲ್ಪ ಜಾಸ್ತಿ ಗೌರವ, ಯಾಕೆ ನಮ್ಮೆಲ್ಲ ಸಮಸ್ಯೆಯನ್ನು ಅವರು ಸಹಿಸಿಕೊಳ್ತಾರೆ.
ಹ್ಮ್. ಹ್ಮ್.
ನಾವು ಬೆಳಿಗ್ಗೆ ಹೋಗಿ ರಾತ್ರಿ 2 ಗಂಟೆಗೆ ಬರುದು, ಸಹಿಸಿಕೊಳ್ತಾರೆ.
ಹ್ಮ್. ಹಾ.
ಅವ್ರಿಗೇನೊಂದು ಫಂಕ್ಷನ್ ಹೋಗ್ಬೇಕಂತ ಹೇಳಿದಾಗ ಹೋಗ್ಲಿಕ್ಕೆ
ಅವಕಾಶ ಹಾ.
ಆಗುದಿಲ್ಲ. ಇದರಲ್ಲಿ ನಾವೆಲ್ಲ ಒಪ್ತೇವೆ, ಸಡನ್ ಆಗಿ ಪ್ಲ್ಯಾನ್ ಚೇಂಜ್ ಆಗ್ತದೆ.
ಹ್ಮ್. ಹೌದು.
ಎಲ್ಲಿಯಾದ್ರೂ ವರ್ಷಕ್ಕೊಮ್ಮೆ ಎಲ್ಲಿಯಾದ್ರೂ ಒಂದು ಟೂರ್ ಕರ್ಕೊಂಡು ಹೋಗಿ ಅಂತ ಹೇಳಿದ್ರೆ ಅದು ಕೂಡ ಆಗುದಿಲ್ಲ.
ಹ್ಮ್. ಆಗುತ್ತೆ.
ಎಲ್ಲ ರೆಡಿ ಆಗಿರ್ತದೆ, ಫ್ಲೈಟ್ ಟಿಕೆಟ್ ಇರ್ತದೆ, ನಾಳೆ ಬೆಳಿಗ್ಗೆ ಹೋಗಿ ಬಂದು ದೊಡ್ಡ ಆಶೆಯಲ್ಲಿ ಇರ್ತಾರೆ, ಬೆಳಿಗ್ಗೆ ಹೋಗೋ ಪ್ಲ್ಯಾನ್ ಚೇಂಜ್.
ಹ್ಮ್. ಆ.
ಅದಕ್ಕೆ ಸ್ವಲ್ಪ ಹೆಚ್ಚಿನ ಒಂದು ಕನಿಕರ ಇರ್ತದೆ ನಮಗೆ, ಒಂದು ಸಿಂಪತಿ ಮತ್ತೊಂದು ಗೌರವ ಇರ್ತದೆ.
ಹಾ. ಏನ್ ಹೇಳ್ತಾರೆ ಸರ್, ಸಡನ್ ಆಗಿ ಪ್ಲಾನ್ ಚೇಂಜ್ ಆಗ್ಬಿಡುತ್ತೆ ಅಂದ ತಕ್ಷಣ ನಿಮ್ಮ ಪತ್ನಿಯವರು?
ಅಲ್ಲ, ಏನಿಲ್ಲ, ಅವ್ರಿಗೆ ಅದು ಗೊತ್ತಾಗ್ತದೆ ಇದರಲ್ಲಿ.
ಹಾ.
ನನ್ನ ಮಗಳು ಹೇಳ್ತಾರೆ, ಇದು ನಾವು ಪ್ಲಾನ್ ಮಾಡೋದು ಮಾತ್ರ, ಇದು ಆಗ್ತದಿಲ್ಲ, ಹೋದ ಫ್ಲೈಟ್ ಹತ್ತಿದ ನಂತರವೇ ಗ್ಯಾರಂಟಿ ಆಗುದಂತ ಹೇಳಿಕೊಂಡು.
ಹ್ಮ್. <laughs> ಅಧಿವೇಶನದಲ್ಲಿ ನೀವು ತುಂಬಾ ಸ್ಟ್ರಿಕ್ಟ್ ಆಗಿರ್ತೀರಾ, ಎಲ್ಲಾ ರೂಲ್ಸ್ ಗಳನ್ನ ಫಾಲೋ ಮಾಡ್ತಾ ಇರ್ತೀರಾ. ಆದ್ರೂ ಕೂಡ ಒಬ್ಬ ಅಪರಿಚಿತ ವ್ಯಕ್ತಿ ಅಧಿವೇಶನಕ್ಕೆ ಬಂದ್ಬಿಡ್ತಾರೆ, ಎಂಟ್ರಿ ಕೊಟ್ಟಿರ್ತಾರೆ, ಅಲ್ಲೇ ನಿಂತ್ಕೊಂಡ್ ನೋಡ್ತಿರ್ತಾರೆ. ಆ ಕತೆ ಏನ್ ಸರ್ ಅಂತ ಅದಕ್ಕ ಇನ್ನೂ ಕೂಡ ಕೆಲವಷ್ಟು ಜನಕ್ಕೆ ಗೊತ್ತಿಲ್ಲ ಏನಾಯ್ತು ಅಂತ.
ಅದು ಪ್ರಥಮ ಅಧಿವೇಶನ.
ಹಾ.
ಒಬ್ಬ ಹಿರಿಯರು ಬಂದಿದ್ದಾರೆ, ಅಡ್ವೊಕೇಟ್ ಅವರು ಇದರಲ್ಲಿ.
ಹಾ.
ಹಾಗೆ ಗಾರ್ಡ್ನವ್ರಿಗೆ ಕೂಡ ಯಾರು ಅಡ್ವೊಕೇಟ್ ಇದು MLA ಯಾರು ಅಲ್ಲ, ಯಾರು ಹೊಸದು ಗೆದ್ದಿದ್ದಾರೆ, ಯಾರು ಹಿಂದಿನ ಶಾಸಕ, ಯಾರಿಗೆ ಕೂಡ ಗೊತ್ತೂ ಇಲ್ಲ.
ಹೌದು.
ಗಾರ್ಡ್ ಕೂಡ ಹೊಸದು ಬಂದಿದ್ದಾರೆ.
ಗೊತ್ತಿರಲ್ಲ. ಖಂಡಿತ.
ಅವನು ಇದು ಅಡ್ವೊಕೇಟ್ ಇದ್ದಂತ ತೋರಿಸಿ ಒಳಗಡೆ ಗೇಟ್ ಒಳಗಡೆ ಬಂದಿದ್ದಾರೆ.
ಹ್ಮ್.
ಇಲ್ಲಿ ಬಂದು ಬಂದು ಇಲ್ಲಿ ಬಂದಾಗ ಕೂಡ, ಏಯ್ ನಾನು MLA ಗೊತ್ತಾಗ್ಲಿಲ್ಲ ಅಂತ ಹೇಳಿ ಗಾಡಿಗೆ ಗಾಡಿಗೆ, ಯಾಕಂದ್ರೆ ಈಗ ಕೆಲವು MLAಗಳು ಕೂಡ ಹಾಗೆ ಮಾಡ್ತಾರೆ, ನನ್ನನ್ನು ಕೂಡ ಸೇರಿಸಿ ಸಡನ್ ಆಗಿ ನಮ್ಮನ್ನು ಗಾರ್ಡ್ಗಳು ನಿಲ್ಲಿಸಿದ್ರೆ ನಾನು ಯಾರು ಗೊತ್ತಿಲ್ವಾ ಅಂತೇಳಿ ಅವ್ರಿಗೆ ಜೋರು ಮಾಡ್ತೇವೆ, ನನಗೆ ಅವಮಾನ ಆಯ್ತು ಅಂತ ಹೇಳ್ತಾರೆ, ಮತ್ತೆ ಕಂಪ್ಲೇಂಟ್ ಕೊಡ್ಲಿಕ್ಕೆಲ್ಲ ಇರ್ತಾರೆ.
ಹಾ. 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 ಹ್ಮ್. ಹೋಗ್ತಾರೆ. ಹಾ.
ಅದಕ್ಕೆ ಶಾಸಕರು, ನನ್ನನ್ನು ಸೇರಿ ಶಾಸಕರು ಕೂಡ ಆ ಗಾರ್ಡ್ನವ್ರು ಕೆಲಸ ಮಾಡೋದು ಸ್ವಲ್ಪ ಫ್ರೀ ಹ್ಯಾಂಡ್ ಕೊಡಬೇಕು.
ಹ್ಮ್.
ಕೆಲವೊಂದು ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ.
ಹ್ಮ್. ಹ್ಮ್.
ಸೊ ಇವ್ರ ಹತ್ರ ಕೇಳಿದ್ದಾರೆ, ಏ ನಾನು MLA ಅಂತೇಳಿ ಅವ್ನು ಸೀದಾ ಒಂದು ಕೂತ್ಕೊಂಡಿದ್ದಾರೆ ಇದರಲ್ಲಿ.
ಹಾ. ಹಾ. ಹ್ಮ್.
ಅವನ ಪಕ್ಕದಲ್ಲಿ ಒಬ್ಬ ಹೊಸ ಶಾಸಕ ಕೂತ್ಕೊಂಡದ್ದು.
ಹಾ.
ಅವನು ಇವನು ಶಾಸಕ, ನೀವು ನನ್ನ ಪರಿಚಯ ಅಲ್ವಾ, 4 ಸಲ ನಾನು ಶಾಸಕನಾಗಿದ್ದೇನೆ ಅಂತ ಹೇಳಿ ಅವನ ಹತ್ರ ಕೇಳಿದ್ದಾರೆ.
ಹಾ. ಹೌದು.
ಅವರಿಗೆ ಕನ್ಫ್ಯೂಸ್ ಇತ್ತು.
ಹ್ಮ್. ಹ್ಮ್.
ಇದರಲ್ಲಿ. ಮತ್ತೆ ಹೌದಲ್ವ ಅಂತೇಳಿ ಇವನು ಗ್ಯಾರಂಟಿ, ಯಾಕೆಂದ್ರೆ ಇವನು ಕೂಡ ಫಸ್ಟ್ ಬಂದದ್ದು, ಹಿಂದೆ ಇದ್ರ ಅಂತ ಹೇಳಿ.
ಫಸ್ಟು. ಹ್ಮ್.
ಮತ್ತೆ ಬಂದು ಹೇಳಿದಾಗ ಈ ಇದನ್ನು ಕೊಡ್ತಾ ಏನೋ ನೋಟಿಸ್ ಕೊಡ್ತಾ ಹೋಗ್ತಾರಲ್ಲ, ಆವಾಗ ಗೊತ್ತಾಯಿತು.
ಹಾ. DK Shivakumar sir ಅನ್ಸುತ್ತೆ ಅವರು ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಅಲ್ಲ ಅದು ಅಲ್ಲ, ನಾವು ಪಕ್ಕದ ಕೂತ್ಕೊಂಡು ಬಂದು ಹೇಳಿದ, ಮತ್ತೆ ಅಲ್ಲಿ ನಮ್ಗೆ ಹೋಗುವ ಗಾಡಿಗೆ ಡೌಟ್ ಆಯಿತು.
ಹಾ. ಹಾ.
ಮತ್ತೆ ಅವ್ರಿಗೆ ಯಾರಿಗೆ ಮೆಸೇಜ್ ಕೊಟ್ಟರು.
ಹಾ, ಹಾ.
ಮತ್ತೆ ಅವ್ರನ್ನ ಕರ್ಕೊಂಡೋಗಿ ನೋಡುವಾಗ ಏನು ಪಾಪ ಸೀನಿಯರು, ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ ಬಲ ಕ್ಲೀನ್ ಇದೆ, ಅವ್ರ ಸೀನಿಯರ್ ಅಡ್ವೊಕೇಟ್ ಏನೋ ಒಂದು ಇದರಿಂದ ಅವರು ಬಂದಿದ್ದಾರೆ ಆ ಇದರಲ್ಲಿ.
ಹ್ಮ್. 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 ಹ್ಮ್.
ಅವರು ಮತ್ತೆ ಅವ್ರ ಮನೆಗೆ ಸಿಸ್ಟಮ್ ಪ್ರೊಸೀಜರ್ ಪ್ರಕಾರ ಅವ್ರ ಮನೆಗೆ ಮನೆಯವ್ರು ಕರೆಸಿಕೊಂಡು ಮತ್ತೆ ಕಲಿಸಿದ್ದಾರೆ. ಆದರೆ ಅವ್ರಿಗೆ ನಾನು ಒಂದು ಕಡೆ ಅಭಿನಂದನೆ ಕೂಡ ಹೇಳ್ತೇನೆ.
ಹ್ಮ್.
ಅಂದರೆ ಅವರೆಲ್ಲ ಕಣ್ಣನ್ನು ಓಪನ್ ಮಾಡಿ ತೋರಿಸಿದ್ದಾರೆ, ಯಾರು ಕೂಡ ಬಂದು ಹೋಗ್ಬೋದು, ನೀವು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರ ಅಂತ ಹೇಳಿ ಸೆಕ್ಯೂರಿಟಿ ರೀಸನ್ ಇಂದ ನಮ್ಗೆಲ್ಲರಿಗೂ ಕೂಡ ಒಂದು ಅವರು ಪಾಠ ತೋರಿಸಿ ಹೋಗಿದ್ದಾರೆ.
ಹಾ. ಹೌದು. ಹ್ಮ್. ಪಾಠ. ಹ್ಮ್.
ಸೊ ಅದನ್ನು ಒಂದು ದೇವರೇ ಅವರು ನಮ್ಗೆ ಕಲಿಸಿ ನಮಗೆ ತೋರಿಸೋ ಸಂದೇಶ ಅಂತ ನಾನು ಎಣಿಸ್ತೇನೆ.
ಹ್ಮ್.
ನಾಳೆ ಯಾರೋ ದಿನ ಬಂದಿದ್ರೆ ಅದು ಬಿಟ್ಟು ಅದನ್ನಂತರ ಸೆಕ್ಯೂರಿಟಿ ಟೈಟ್ ಮಾಡಿದೆವು.
ಹೌದು. ಹ್ಮ್.
ಇವತ್ತೆಲ್ಲ ಎಷ್ಟು CC ಕ್ಯಾಮ್ರಾದನ್ನೆಲ್ಲ ರೀ ಮಾಡಲಿಕ್ಕೆ ಈಗ ನಾವು ರಿಕ್ವೆಸ್ಟ್ ಸೂಚನೆ ಕೊಟ್ಟಿದ್ದೇವೆ, ಸರ್ಕಾರಕ್ಕೆ ಕೊಟ್ಟಿದ್ದೇವೆ.
ಹ್ಮ್.
ಸೆಕ್ಯೂರಿಟಿ ಬಗ್ಗೆ ಇನ್ನೂ ಆಲೋಚನೆ ಮಾಡಬೇಕಂತ ನಮ್ಗೆ ಆಗ ನಮಗೆ ಭಾವನೆ ಬಂತು ಇದರಲ್ಲಿ.
ಹ್ಮ್.
ಆದಾಗ it's indirect blessings ನಮಗೆ.
ಹ್ಮ್.
ಈಗ ನಮಗೆ ಸಡನ್ ಆಗಿ ಅವರು ಏಕೆ ಬಂದಂತ ಆಶ್ಚರ್ಯ ಆಗ್ತದೆ. ಮತ್ತು ನನಗೆ ಅನ್ಸಿದೆ ದೇವರೇ ಅವರು ಕರೆಸಿ ನಮಗೆ ತೋರಿಸುದು ಈ ರೀತಿ ನೆಗ್ಲೆಕ್ಟ್ ವಹಿಸಿ ಈ ರೀತಿ ಆಗ್ತದೆ ಅಂತ ಹೇಳಿಕೊಂಡು
ಹ್ಮ್.
ಸಕಾರಾತ್ಮಕ ನಾವು ಸ್ವೀಕರಿಸಿದ್ದೇವೆ.
ಹಾ. ಅಧಿವೇಶನ ಬಂತು ಅಂತಂದ್ರೆ ಸರ್, ನ್ಯೂಸ್ ಚಾನೆಲ್ಸ್ಗಿಂತ ಟ್ರೋಲ್ ಪೇಜ್ಗಳು ಅಲರ್ಟ್ ಆಗ್ಬಿಡ್ತವೆ. ಅದ್ರಲ್ಲೂ ನೀವು ಮಾತಾಡೋ ಅಂತ ಮಾತುಗಳ ಮೇಲೆಂತೂ. ಟ್ರೋಲ್ ಪೇಜ್ಗಳ ಬಗ್ಗೆ ಏನ್ ಹೇಳ್ತೀರಾ ಸರ್?
ನನಗೆ ಅತ್ಯಂತ ಖುಷಿ ಆಗ್ತದೆ.
ಹಾ.
ಮತ್ತು ಎಲ್ಲ ಟ್ರೋಲ್ ಪೇಜರ್ಗಳನ್ನು ನಾನು ಅಭಿನಂದಿಸ್ತೇನೆ.
ಹಾ.
That one of the talent.
ಹೌದು, ಖಂಡಿತ.
ಎಲ್ಲರಿಗೆ ಆ ಟ್ಯಾಲೆಂಟ್ ಬರುವುದಿಲ್ಲ ಇದರಲ್ಲಿ.
ಹಾ.
ಸೊ ಅವ್ರದ್ದೊಂದು ಪೊಟೆನ್ಷಿಯಲಿ ಅವರ ಟ್ಯಾಲೆಂಟನ್ನು ಅದು ಅವ್ರ ಕ್ರಿಯೇಟಿವಿಟಿ ಮತ್ತು ಆಲೋಚನೆಗಳು ಅದನ್ನು ಅವ್ರು ಮಾಡಿಕೊಂಡು ಎಷ್ಟು ಖುಷಿ ಪಡ್ತಾರೆ ಜನರು ನೋಡುವಾಗ, ಅದು ಎಷ್ಟೋ ಖುಷಿ ಪಡ್ತಾರೆ.
ಹ್ಮ್. ಕ್ರಿಯೇಟಿವಿಟಿ. ಹಾ. ಹಾ. ಹ್ಮ್. ನಿಜ ಸರ್. ಹೌದು.
ಕೆಲವು ಟೆನ್ಷನ್ ಈ ಟ್ರೋಲನ್ನು ನೋಡಿ ಕೆಲವು ಟೆನ್ಷನ್ ಹೋಗ್ತದೆ.
ಹೌದು.
ಕೆಲವರಿಗೆ ಏನು ಅಭ್ಯಾಸ ಆಗಿದೆ, ಬರೇ ಟ್ರೋಲ್ಗಳನ್ನು ನೋಡೋ ಅಭ್ಯಾಸ ಆಗಿದೆ ಈಗ. ಯಾವ ಯಾವ ಯಾಕೆ ಸಮಾಧಾನ ಆದಷ್ಟು ಒಂದು ಮನಸ್ಸು ಕೂಲ್ ಮಾಡಲಿಕ್ಕೆ.
ಹಾ. ಹ್ಮ್.
ಸೊ ಎಲ್ಲ ನಾನೆಲ್ಲ ಟ್ರೋಲ್ ಹೇಳಿದಷ್ಟೇ, ನಮ್ಗೆ ಅತ್ಯಂತ ಗೌರವ ಇದೆ, ಅವರ ಟ್ಯಾಲೆಂಟನ್ನು ಅಪ್ರಿಷಿಯೇಟ್ ಮಾಡ್ತೇವೆ.
ಹ್ಮ್. ಹ್ಮ್.
ಬಟ್ ಓನ್ಲಿ ಥಿಂಗ್ ಅದು ಸಮಾಜಕ್ಕೆ ದೇಶಕ್ಕೆ ಪೂರಕವಾಗುವ ಟ್ರೋಲ್ ಆಗಿರಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಹ್ಮ್. ನಾವೆಲ್ಲ ಕೆಲ್ಸ ಒತ್ತಡ, ಮನೆಗ್ ಬಂದು ಅಪ್ಪ ಸಾಕು ಅಂತ ಮಲ್ಕಂಡಾಗ ಆ ಒಂದು ಸ್ಕ್ರೋಲ್ ಮಾಡಿದಾಗ ಟ್ರೋಲ್ಗಳು ಒಂದಷ್ಟು, ಏ ಕುತ್ಕೋ ಅಲ್ಲಿ, ನೀವು ಕುತ್ಕೊಳ್ಳಿ, ನೀವ್ ಯಾಕೆ ಎದ್ರಿ, ನೀವ್ ಎದ್ದಿದ್ದಕ್ ತಾನೇ ಅವ್ರು ಎದ್ದಿದ್ದು, ಆ ರೀತಿ ಒಂದಷ್ಟು ಹಾಡುಗಳಾಗಿರ್ಬೋದು, ಒಂದಷ್ಟು ಏನಿಲ್ಲ ಅಂತ ಹೇಳೋ ಸಾಂಗ್ಗಳನ್ನ ಎಲ್ಲದನ್ನು ಸೇರಿ ಟ್ರೋಲ್ ಮಾಡಿರ್ತಾರೆ ಸರ್. ಅದನ್ನ ನೋಡ್ದಾಗೆಲ್ಲ ನಿಜಕ್ಕೂ ಟ್ರೋಲ್ ಕ್ರಿಯೇಟಿವಿಟಿಗೆ ನಮ್ಮ ಒಂದು ಟೆನ್ಷನ್ ರಿಲ್ಯಾಕ್ಸ್ ಆಗುತ್ತೆ.
ಎಸ್, ಕರೆಕ್ಟ್. ಅದು ಸ್ಟ್ರೆಸ್ ಬಸ್ಟರ್ ಅದು.
ಹ್ಮ್.
ಆಯ್ತು, ನನಗೆ ಅತ್ಯಂತ ಖುಷಿ ಆಗ್ತದೆ ಅದರಲ್ಲಿ.
ಹಾ. ಈಗ ನಿಮ್ದೇ ಟ್ರೋಲ್ಗಳನ್ನ ನಿಮ್ಗೆ ನಿಮ್ ಮೊಬೈಲ್ ಕಳಿಸಿದಾಗ ಅದನ್ನ ನೋಡಿ ಹೇಗೆ ಅನ್ಸುತ್ತೆ ಸರ್?
ನಾನು ಹಿಂದಿನ ಎಲ್ಲ ಸಾಕ್ಬೇಕು, ಆರಾಮ ಖುಷಿಯಾಗಿ ಸ್ವೀಕರಿಸ್ತೇನೆ. ನಾನು ಕೂಡ ಸ್ವಲ್ಪ ನೆಗಡ್ತೇನೆ.
ಹಾ. ಹಾ ಹಾ.
ಅದು ನಾನು ಕೆಲವೊಮ್ಮೆ ಹಿಂದಿ ಮಾತಾಡೋ ಟ್ರೋಲ್ ಆಯಿತು, ನಾನು ನೆಗಡಿದೆ, ಮನೆ ಎಲ್ಲರೂ ಕೂಡ ನೆಗಡಿದ್ರು.
ಹಾ.
ಸೊ ನೆಗಡಿಗಳನ್ನು ಸ್ವೀಕರಿಸ್ತೇವೆ, ನಾವು ಸಂತೋಷದಿಂದ ಇದ್ದೇವೆ ಇದರಲ್ಲಿ.
ಹಾ ಹಾ. ಹಾ. ಬಿಜೆಪಿ ಅವರು ಕೂಡ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಯಾಕಂತಂದ್ರೆ ಆಡಳಿತ ಪಕ್ಷದವ್ರಿಗೆ ನೀವು ಮಾತಿನ ಮೂಲಕ ಚಡಿ ಇಟ್ಕೊಡ್ತೀರಾ ಅಂತ. ಅವು ಬಿಜೆಪಿ ಲೀಡರ್ಸ್ಗಳ ಬಗ್ಗೆ ಹೇಳೋದಾದ್ರೆ ಸರ್?
ಇಲ್ಲ ನೋಡಿ, ನಾನು ಆಡಳಿತ ಪಕ್ಷದ ಗೆದ್ದಿರ್ಬೋದು, ಸೀಟಲ್ಲಿ ಕೂತ್ಕೊಂಡ ನಂತರ ನನಗೆ ಪಕ್ಷ ಇಲ್ಲ.
ಹಾ. ಹ್ಮ್.
ಬಟ್ ಯಾವಾಗಲೂ speaker is a friend of the opposition.
ಹೌದು.
ನಾನು ಸ್ಪೀಕರ್ ಯಾವಾಗಲೂ ಕೂಡ ನಾನು ಪ್ರತಿಪಕ್ಷದ ಮಿತ್ರ ನಾನು ಅಲ್ಲಿ ಕೂತ್ಕೊಂಡ ನಂತರ.
ಖಂಡಿತ.
ಯಾಕಂತ ಹೇಳಿದ್ರೆ it is generally ಆಡಳಿತ ಪಕ್ಷದ ಮೆಜಾರಿಟಿ ಇದೆ, ಹೇಳಿದೇನು ಕೂಡ ನಡೀತದೆ.
ಹ್ಮ್. ಹ್ಮ್. ಹ್ಮ್.
ಪ್ರತಿಪಕ್ಷದವರು ಮೈನಾರಿಟಿ. ಯೂಶಲಿ ಏನಿದೆ, ruling is majority, opposition is minority.
ಹ್ಮ್. ಹೌದು. ಹೌದು.
So minority ಜೊತೆ ನಾನು ನಿಲ್ಲುದು ನನ್ನ ಜವಾಬ್ದಾರಿ. ಯಾಕೆ ಅವ್ರಿಗೆ ಗಡಿಬಿಡಿ ಆಗ್ತದೆ.
ಜವಾಬ್ದಾರಿ.
ಮೈನಾರಿಟೀಸಿಗೆ ಅಧಿಕಾರವಿಲ್ಲ, ಇಲ್ಲಿ ಅವ್ರು ಹೇಳಿದ್ದು ಆಗುದಿಲ್ಲ ಅಂತ ಹೇಳಿದಾಗ ಫ್ರಸ್ಟ್ರೇಟ್ ಆಗ್ತದೆ, ಗಡಿಬಿಡಿ ಆಗ್ತದೆ.
ಹಾ. ಹಾ.
ಫ್ರಸ್ಟ್ರೇಟ್ ಆಗ್ದಾದಾಗ ಏನಾಗ್ತದೆ, ವೈಲೆಂಟ್ ಆಗ್ತದೆ.
ಹ್ಮ್.
ಸೊ ಅವ್ರ ಜೊತೆ ನಾನು ಇದ್ದೇನೆ, ನೀವು ಗಡಿಬಿಡಿ ಮಾಡಬೇಕು ಅಂತೇಳಿ ನಮಗೆ ಸರ್ಕಾರ ಸರಿ ಸ್ಪಂದಿಸದೆ ಕೂಡ ಸ್ಪೀಕರ್ ಇದ್ದಾರೆ ಎಂಬ ಅವ್ರಿಗೆ ಆತ್ಮವಿಶ್ವಾಸ ಮೂಡಿಸುವ ಕೆಲಸ ಅದು ಎಲ್ಲ ಸ್ಪೀಕರ್ಗೆ ಜವಾಬ್ದಾರಿ.
ಹ್ಮ್. ಹ್ಮ್. ಹ್ಮ್.
ಸ್ಪೀಕರ್ಗೆ ಪ್ರತಿಪಕ್ಷದವರಿಗೆ ಸ್ಪೀಕರ್ ನಮ್ಮ ಜೊತೆ ಇಲ್ಲ ಎಂಬ ಭಾವನೆ ಬಂದು ಬಿಟ್ರೆ ಮತ್ತೆ ಒಟ್ಟಾರೆ ಗಡಿಬಿಡಿ ಆಗ್ತಾರೆ ಅವ್ರು.
ಹಾ. ಹೌದು.
ನಮ್ಗೆ ಸರ್ಕಾರವಿಲ್ಲ, ಇವರು ಇಲ್ಲ, ಯಾರು ಫ್ರಸ್ಟ್ರೇಟೆಡ್ ಇದರಲ್ಲಿ.
ಹ್ಮ್.
ಅದು ಆಗ್ಬಾರ್ದು, ಅವ್ರಿಗೆ ಕೂಡ ಆತ್ಮವಿಶ್ವಾಸ ಬರ್ಬೇಕಂತೇಳಿ ಅವ್ರ ಜೊತೆ ಇದ್ದೇವೆ.
ಹ್ಮ್. ಸರ್, ನೀವು ಕ್ರಿಕೆಟ್ ಆಡುವಂತ ವಿಡಿಯೋಗಳು ವೈರಲ್ ಆಗ್ತಾ ಇರುತ್ತೆ. ನೀವು ಬೆಸ್ಟ್ ಬ್ಯಾಟ್ಸ್ಮನ್ ಅಥವಾ ಬೌಲರ್ ಸರ್?
ನಾನು ಸ್ಕೂಲ್ ಡೇಸಲ್ಲಿ ಎರಡು ಇದ್ದೆ, ಬೆಸ್ಟ್ ಬ್ಯಾಟ್ಸ್ಮನ್, ಬೌಲರ್, ವಿಕೆಟ್ ಕೀಪಿಂಗ್ ಕೂಡ ಮಾಡ್ತಾ ಇದ್ದೆ.
ಹಾ. ಹ್ಮ್.
ಮತ್ತೆ ಮತ್ತೆ ಬೌಲಿಂಗ್ಗೆ ನಿರಂತರ ಪ್ರಾಕ್ಟೀಸ್ ಬೇಕು.
ಹೌದು ಹೌದು.
ಬೌಲಿಂಗಿಗೆ ಬ್ಯಾಟಿಂಗ್ ಆಗಿಲ್ಲ, ಒಮ್ಮೆ ನೀವು ಟ್ಯಾಲೆಂಟ್ ಬಂದು ಬಿಟ್ಟರೆ ಹೇಗೂ ನಮಗೆ ಬ್ಯಾಟ್ ಮಾಡ್ಬೋದು.
ಹ್ಮ್. ಹಾ. ಹಾ.
ಬಟ್ ಬೌಲಿಂಗ್ ನೀವು ಸ್ವಲ್ಪ ಸಮಯ ಬಿಟ್ಟರೆ ಮತ್ತೆ ನೀವು ಇನ್ನೊಮ್ಮೆ ಬಾಲ್ ಹಾಕ್ಲಿಕ್ಕೆ ಹೋಗೋದು ಎಲ್ಲೆಲ್ಲಿ ಹೋಗುವಂಥ ಪರಿಸ್ಥಿತಿ ಆಗ್ತದೆ, ಲೆಂತು ಸಿಕ್ಕದೆ.
ಹಾ. ಹೌದು.
ಅದಕ್ಕೆ ಕಂಟಿನ್ಯೂಸ್ ಪ್ರಾಕ್ಟೀಸ್ ಬೇಕು ಅದಕ್ಕೆ.
ಹಾ.
ಮತ್ತೆ ನಾನು ಈಗ ಬ್ಯಾಟಿಂಗಲ್ಲೇ ಎಕ್ಸ್ಪರ್ಟ್, ಎಲ್ಲಿ ಹೋದ್ರು ಕೂಡ ಆಟ ಆಡ್ತೇನೆ, ಕೆಲವೊಮ್ಮೆ ಕೀಪಿಂಗ್ ಮಾಡ್ತೇನೆ.
ಹ್ಮ್ ಹ್ಮ್. ಹಾ. ಹಾ.
ಬಟ್ ನಾನೀಗ ಬ್ಯಾಟಿಂಗಲ್ಲಿ ಇದರಲ್ಲಿ
ಹಾ. ಸರ್, ಯಾಕೆ ಈ ಪ್ರಶ್ನೆ ಅಂದ್ರೆ ಮೊನ್ನೆ ರೀಸೆಂಟ್ ಆಗಿ ಇವ್ರು ಬಂದಿದ್ರು, ನಮ್ಮ ಕನ್ನಡಿಗ KL Rahul ಅವರು ಕೊತ್ತಾರುಗೆ ನಿಮ್ಮ ಕ್ಷೇತ್ರಕ್ಕೆ ಬಂದು ಕೊರಗಜ್ಜನ ಸನ್ನಿಧಾನದಲ್ಲಿ ಒಂದು ಪೂಜೆ ಮಾಡಿದ್ರು. ನೀವು ಕೊರಗಜ್ಜನ ಸನ್ನಿಧಾನಕ್ಕೆ ಹೋಗ್ತಿರ್ತೀರಾ ಸರ್ ಅವಾಗವಾಗ?
ಅದು ನನ್ನ ಕ್ಷೇತ್ರ.
ಹಾ.
ನಾನು ಪ್ರತಿ ಸಲ ಅಲ್ಲಿ ಕಾರ್ಯಕ್ರಮ ಇರುವಾಗ ನನ್ನ ಚುನಾವಣೆಯ ಸಂದರ್ಭದಲ್ಲಿ ಎಲ್ಲ ಟೈಮಲ್ಲಿ ಹೋಗ್ತೇನೆ.
ಹ್ಮ್. ಹ್ಮ್.
ಅಲ್ಲಿ ಏನಾದರೂ ಅವರಿಗೆ ಅಭಿವೃದ್ಧಿಗೆ, ಆ ಕಮಿಟಿಯವರಿಗೆ ಏನಾದರೂ ನನ್ನ ಸಹಕಾರ ಬೇಕಾದಲ್ಲಿ ನನ್ನೆಲ್ಲ ರೀತಿಯ ಸಹಕಾರವನ್ನು ಕೊಡ್ತೇನೆ.
ಹ್ಮ್.
ಬಹುಶಃ ಇವತ್ತು ಆ ಒಂದು ಪವಿತ್ರವಾದ ಕೇಂದ್ರ ನನ್ನ ಕ್ಷೇತ್ರ ತಿಳಿದು ನನಗೆ ಅತ್ಯಂತ ಗೌರವ ಮತ್ತು ಹೆಮ್ಮೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇತ್ತೀಚೆಗೆ ಜೀಪಲ್ಲಿ ಆಫ್ ರೋಡ್ ಇದಕ್ ಹೋಗಿದ್ರಿ, ಡ್ರೈವ್ಗೆ ಹೋಗಿದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನಾನು ಕಾಲೇಜ್ ಟೈಮ್ನಲ್ಲಿ ನಾನು ಬೈಕ್ ಚಾಂಪಿಯನ್ ಮತ್ತು ಕಾರ್ ರೇಸರ್.
ಹಾ.
ಆವಾಗ ನನ್ನ first PUC, second PUC, second PUC ಮತ್ತು ಲಾ ಕಾಲೇಜ್ ಇರುವಾಗ ನಾನು ರಾಷ್ಟ್ರೀಯ ಮಟ್ಟದ ಚಾಂಪಿಯನ್ ಕೂಡ ಆಗಿದ್ದೆ ಮೋಟೋಕ್ರಾಸಲ್ಲಿ.
ಹ್ಮ್. ಹ್ಮ್.
ಮತ್ತು ಆಗಿಂದಲೇ ನನಗೆ ಜೀಪ್ ಫಾಗ್ ಮತ್ತು ಕಾರ್ ಬಹಳ ಫಾಸ್ಟಾಗಿ ಬಿಡುವುದು ನನ್ನ ದೊಡ್ಡ ಮಟ್ಟದ ಒಂದು
ಹಾ. ಅದೊಂದು ಕ್ರೇಜ್ ಇರುತ್ತೆ.
ಕ್ರೇಜ್ ಅದು ಇದರಲ್ಲಿ ಬೈಕ್ ಮತ್ತು ಕಾರಲ್ಲಿ ಆಗಿಂದಲೇ.
ಹ್ಮ್. ಹಾ.
ಮತ್ತೆ ಮತ್ತೆ ನನಗೆ ಅವಕಾಶ ಸಿಗ್ತಾ ಇರಲಿಲ್ಲ.
ಹ್ಮ್.
ಈಗ ನನಗೆ ಕಾರು ಬಿಡ್ಬೇಕಂತ ಹೇಳಿದ್ರೆ ನನಗೆ ಆಗುದಿಲ್ಲ, ಯಾಕೆ ನಾನು ಆಫೀಸರ್ ಕಾರಲ್ಲಿ ಹೋಗಬೇಕು.
<chuckles>
ಅದಕ್ಕೆ ನಾನು ಕೆಲವೊಮ್ಮೆ ರಾತ್ರಿ 11 ಗಂಟೆಗೆ ಒಬ್ಬನೇ ಕಾರ್ ತಕೊಂಡು ಹೋಗುದು, ಇಡೀ ಬೆಂಗಳೂರು ಸುತ್ತಾಡಿ ಬರುದು.
ಹೌದಾ?
ಇಲ್ಲ ನನ್ನ ಕೈ ಡ್ರೈವಿಂಗ್ ಮಾಡ್ತಾ ಹೋಗ್ತಾ ಇಲ್ಲ ನಂದು ಇದಕ್ಕೆ.
ಹಾ ಹಾ.
ಮತ್ತೆ ಇಂಥ ಒಂದು ಕೆಲವು ವಿಚಾರಗಳಿದ್ದಾಗ ಯಾವುದು ಈ ಆಫ್ ರೋಡಲ್ಲಿ ಬೈಕ್ ರೇಸ್ ಇಲ್ಲ, ಆ ಸಂದರ್ಭದಲ್ಲಿ ನಾನು ಹೋಗಿ ಅದ್ರಲ್ಲಿ ಪಾರ್ಟಿಸಿಪೇಟ್ ನಾನು ಮಾಡ್ತೇನೆ.
ಹಾ. ಹ್ಮ್. ಹ್ಮ್.
ಅಟ್ಲೀಸ್ಟ್ ಒಂದು ಮನೆಯಲ್ಲಿಲ್ಲ ಬಿಡ್ಬೋದು ಅಂತ ಹೇಳಿ ಒಂದು ಖುಷಿ ಆಗ್ತದೆ ಇದರಲ್ಲಿ.
ಹಾ. ಸರ್, ಮತ್ತೊಂದು ಪ್ರಶ್ನೆ, ನೀವು ಲಗೋರಿ ಆಡಿದ್ದೀರಾ ಅಥವಾ ಬುಗುರಿ ಬಿಟ್ಟಿದ್ದೀರಾ ಸರ್?
ನಾನು ಬೊಗರಿ ಆಡಿದ್ದೇನೆ, ಲಗೋರಿ ಆಡಿದ್ದೇನೆ, ಗೋಲಿ ಇತ್ತು ನಮ್ಮಲ್ಲಿ ಬಾಲ ಅದು ಅದೆಲ್ಲ ಆಟ.
ಹಾ. ಹಾ. ಗೋಲಿ. ಹಾ.
ಮತ್ತೆ ಇದು ನಮ್ಮ ಐತ್ರೋಬಾನ ಇಲ್ಲಿತ್ತ ಬಾಲಲ್ಲಿ ಇದೆ ಹೊಡೆಯುವುದು,
ಹ್ಮ್. ಅದು ಬೆನ್ನಿಗೊಡೆಯೋ ಚೆಂಡು ಅಂತ ಹೇಳ್ತೀವಿ ಸರ್.
ಬೆನ್ನೆ ಹೊಡೆಯುವ ಚೆಂಡು ಮೇಲೆ ಫಸ್ಟ್ ಮೇಲೆ ಹೊಡಿತಾರೆ, ಇದು ಮಾಡಿ ಎರಡು ಹಿಡಿದು ಮತ್ತೆ ಸಿಗದೆ ಹೊಡೆಯುವುದು ಅಪೋಸಿಟ್ ಅದು.
ಹಾ. ಹಾ. ಖಂಡಿತ. ಹಾ. ಸಿಕ್ದವನ್ಗೆ ಆಪೋಸಿಟ್ ಹೊಡೆಯೋದ್ಕೊಂಡು ಹೋಗ್ತಾ ಹೋಗೋದು.
ಮತ್ತೆ ಇದು ಬಹಳ ಮತ್ತೆ ಈ
ಗೋಲಿ.
ಗೋಲಿ It is very, ನನಗೆ ಈಗ ಅನಿಸ್ತದೆ ಅದೆಲ್ಲ ಮಕ್ಕಳಿಗೆ ಬೇಕು.
ಹಾ. ಹೌದು ಸರ್, ಹೌದು.
ಆಗಿಂದಲೇ ಅದೊಂದು ಅದು ಸ್ಪ್ರೆಡ್ ಆಗುದು, ನಾವು ಒಂದು ಗೋಲಿಗೆ ಹೊಡೆದು ಅದು ಇನ್ನೊಂದು ಗೋಲಿಗೆ ಹೊಡೆದ ಹೋಗಿ ಬೀಳುದು.
ಹ್ಮ್. ಹ್ಮ್.
See this all talent, brain work ಮಾಡಲಿಕ್ಕೆ ಇದೆಲ್ಲ ಕೂಡ ಅತಿ ಅಗತ್ಯ.
ಹ್ಮ್.
ಈಗ ಏನಿಲ್ಲ, ಆಗ ಚೆನ್ನಮಣೆ ಇತ್ತು ಮನೆಯಲ್ಲಿ, ಯಾವ ದೊಡ್ಡ ಅದು ದೊಡ್ಡವರು ದೊಡ್ಡ ಚೆನ್ನಮಣೆ, ಅದು ಡಿಸೈನೇ ಬೇರೆ ಇತ್ತು.
ಹ್ಮ್. ಹೌದು ಹೌದು ಸರ್.
ನಮ್ದಲ್ಲಿ ಬಹಳ ಬ್ಯೂಟಿಫುಲ್ ಇತ್ತು.
ಹ್ಮ್.
ಸ್ಕೈ ಇದು ಮಾಡಿ ಯಾವುದು ಕಾರ್ವಿಂಗ್ಸ್ ಎಲ್ಲ ಮಾಡಿ ಎಲ್ಲ ಮನೆಯವ್ರು ಕೂತ್ಕೊಂಡಲ್ಲಿ ಆಟ ಆಡ್ತಾ ಇದ್ದದ್ದು, ಬೀಜನ ಹಾಕಿಕೊಂಡು ಚೈನೀಸ್ ಚಕ್ಕರ್ ಅಂತದ್ದು, ಇದೆಲ್ಲ ಬ್ರೈನ್ ವರ್ಕೌಟ್ ಮಾಡಲಿಕ್ಕೆ ಸರಿ.
ಹಾ. ಹಾ. ಹುಣ್ಸೆ ಬೀಜಗಳನ್ನ ಹಾಕ್ತಾ ಇದ್ರು. ಹಾ. ಹಾ. ಹ್ಮ್.
ಇದೆಲ್ಲ ಆಟ ಅಗತ್ಯ ಅಗತ್ಯ. ಈಗ ಇಲ್ಲದಿರೋದೇ ನಮ್ಮ ಮಕ್ಕಳಿಗೆ ಅದು ಲಾಸ್, ಅದು ಅವರ ವ್ಯಕ್ತಿತ್ವ ರೂಪಿಸ್ಕೊಳ್ಳಿಕ್ಕೆ.
ಖಂಡಿತ ಹೌದು ಸರ್. ನೀವು ಅಧಿವೇಶನಕ್ಕೆ ಬರುವಾಗ ನಿಮ್ ಹಿಂದೆ ಒಂದಷ್ಟು ಜನ ಇರ್ತಾರೆ ಸರ್. ಎಲ್ರು ಹೇಳ್ತಾರೆ ಸರ್ ಕುಟುಂಬದವರು ಅಂತ. ಯಾರು ಸರ್ ಅವರು ಅಂತ, ನಿಮ್ ಜೊತೆಗೆ ಇರ್ತಾರೆ ಅಂತ?
ಕುಟುಂಬದವರಂತ ಕಡಿಮೆ ಇರ್ತಾರೆ ಇದರಲ್ಲಿ.
ಹಾ.
ಅದು ಎಲ್ಲ ಫ್ರೆಂಡ್ಸ್, ನನ್ನ ಊರು ಕಾನ್ಸ್ಟಿಟ್ಯೂನ್ಸಿ ಅವರೆಲ್ಲ ಕೂಡ ಇರ್ತಾರೆ ಇದರಲ್ಲಿ.
ಹಾ. ಹ್ಮ್. ಈಗ ಮತ್ತೆ ಅಸೆಂಬ್ಲಿಯಲ್ಲಿ ಏನೆಲ್ಲ ಚೇಂಜಸ್ ನ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ ಸರ್?
ಇಲ್ಲ, ಕೆಲವೊಂದು ಬದಲಾವಣೆ ತರಬೇಕಂತ ಇದೆ.
ಹಾ.
ಅದು ಅಸೆಂಬ್ಲಿ ಅಂತ ಹೇಳಿದ ನಂತರ ಅದು ನಾನು ಸ್ಪೀಕರ್ಗೆ ಮಾತ್ರ ಸೀಮಿತ ಅಲ್ಲ.
ಹ್ಮ್.
ಅಲ್ಲಿ DPR ಬರ್ತದೆ, ಒಂದು ಸೈಡಲ್ಲಿ ವಿಧಾನ ಪರಿಷತ್ತಿಗೆ ಬರ್ತದೆ, ಮತ್ತೆ ಇದಕ್ಕೆ ಫೈನಾನ್ಸ್ ಒಪ್ಪಿಗೆ ಬೇಕು.
ಹ್ಮ್.
ಆಗ ಈಗ ನಾನು ಏನು ಮೇಲೆ ಆ ಒಂದು ಡೋರ್ ಮಾಡಿದ್ದೇನೆ, ಅದು ನಾನು ನನ್ನ ಸ್ಪೀಕರ್ ಅನುದಾನಕ್ಕೆ ನಮಗೆ ಬರ್ತದ ಅದರಿಂದಲೇ ಮಾಡಿದ್ದೇನೆ.
ಹ್ಮ್. ಹ್ಮ್.
ಉದಾಹರಣೆಗೆ ನಾವು ಮುಂಚೆ ದೂರದರ್ಶನಕ್ಕೆ ಕೊಡ್ತಾ ಇದ್ದೆವು, ಯಾವುದು ರಿಲೇ, ಅವ್ರಿಗೆ ನಾವು ಎಷ್ಟು ಕೋಟಿ ಕೊಡ್ತಾ ಇದ್ದೆವು ವರ್ಷಕ್ಕೆ.
ಹ್ಮ್. ಹೌದು. ಹ್ಮ್. ಹಾ.
ನಾನು ಅದನ್ನು ಸ್ಟಾಪ್ ಮಾಡಿ
ಹ್ಮ್.
ಇದನ್ನು ಮಾಡಿಸಿದೆ, ಯಾವುದು ನಮ್ಮ ವಾರ್ತಾ ಇಲಾಖೆ ಮುಖಾಂತರ.
ಅವ್ರಿಗೆ ಕೊಡೋದಕ್ಕೆ. ಹಾ.
ನಮ್ಗೆ ಇದ್ರಲ್ಲಿ ದುಡ್ಡು ಉಳಿತಾಯ ಇತ್ತು.
ಹೌದು.
ಅದರಿಂದ ನಾವು ಬೆಲ್ಗಾಮ್ಗೆ ನಾವು ಲೈಟ್ ಹಾಕ್ಲಿಕ್ಕೆ, ಇಲ್ಲ ಬೆಲ್ಗಾಮ್ನ ಟೆಂಪರ್ ಲೈಟಿಂಗೇ 10 ದಿವಸಕ್ಕೆ ಸುಮಾರು 1 ಕೋಟಿ ತನಕ ಇತ್ತು.
ಹ್ಮ್. ಹ್ಮ್.
ಈಗ ಅದೇ ಇದೆಲ್ಲ ಪರ್ಮನೆಂಟ್ ಲೈಟಿಂಗ್ ನಾವು ಮಾಡಿಸಿದ್ದೆವು.
ಹ್ಮ್.
ಈಗ ನಮ್ಮಲ್ಲಿ ಉಳಿತಾಯ ಏನು ನಮಗೆ ದುಡ್ಡು ಉಳಿತಾಯ ಇತ್ತು, ಅದರಿಂದಲೇ ನಾವು ಈ ಡೋರ್ ಮಾಡಿಸಿದೆವು.
ಹ್ಮ್. ಹಾ.
ಏನು ಉಳಿತಾಯ ಇತ್ತು ಅದನ್ನು ನಾವು ದೊಡ್ಡ TV ಹಾಕಿದ್ದೆವು.
ಹ್ಮ್.
ಸೊ ಎಲ್ಲಿ ದುಡ್ಡು ಉಳಿತಾಯ ಮಾಡಿ ಅದನ್ನು ಖರ್ಚು ಮಾಡುವಂಥದ್ದು.
ಹ್ಮ್.
ನಮ್ಗೆ ದೊಡ್ಡ ಮಟ್ಟದಾಗ ಈಗ ನಂಗೆ ಮುಂದಿನ ಹೇಗೆ ನಾವು ಒಳಗಿನ ಡೋರ್ ಮಾಡಿದ್ದೀವಿ, ಅದೇ ರೀತಿ ಮುಂದಿನ ಡೋರ್ ಮತ್ತು ಬ್ಯಾಂಕ್ವೆಟ್ ಹಾಲ್ ಹೋಗೋ ಡೋರ್ ಕೂಡ ಮಾಡ್ಬೇಕಂತ ಸೂಚನೆ ಕೊಟ್ಟಿದ್ದೇನೆ.
ಹ್ಮ್. ಹ್ಮ್.
ಬ್ಯಾಂಕ್ವೆಟ್ 1000 ಫಂಕ್ಷನ್ ನಡೀತದೆ, ಎಂತೆಲ್ಲ ಗೆಸ್ಟ್ ಬರ್ತಾರೆ. ಆಗ ಬರೀ ಗ್ರಿಲ್ ಅಲ್ಲಿ ಇದ್ದೇವೆ ನಾವು ಇನ್ನೂ ಕೂಡ.
ಹ್ಮ್.
ಅದನ್ನು ತೆಗೆದು ಮೇಲೆ ಮಾಡಿದಂತ ಡೋರ್ ಮಾಡ್ಲಿಕ್ಕೆ ಮಾಡ್ಬೇಕಂತ ಹೇಳಿದ್ದೇನೆ.
ಹ್ಮ್.
ಅದಕ್ಕೆ ಆರ್ಥಿಕ ಒಪ್ಪಿಗೆ ಬೇಕಾಗ್ತದೆ ಇದರಲ್ಲಿ.
ಹ್ಮ್.
ಅದಕ್ಕೆ ಅವ್ರು ಕೂಡ ಅದ್ರ ಇಂಟ್ರೆಸ್ಟ್ ವಹಿಸ್ಬೇಕು, DPRನವರು ಮತ್ತು ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಎಲ್ಲ.
ಹ್ಮ್. ಹ್ಮ್.
ಸೊ ನಮ್ಗೆ ಈ ರೀತಿ ಇದೆ ಅಂತ ಹೇಳ್ಬೋದು.
ಹ್ಮ್.